ಥ್ಯಾಂಕ್ ಯು ಮಚ್ ಮೊದಲಿಗೆ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಸಿನಿಮಾ ಟೀಮ್ಗೆ ಆಕ್ಟ್ ಮಾಡಿರುವಂತಹ ಆಕ್ಟ್ರೆಸ್ ಗಳಿಗೆ ನಮ್ಮ ಪ್ರೊಡ್ಯೂಸರ್ಸ್ಗಳಿಗೆ ಡೈರೆಕ್ಟರ್ಗೆ ಚೇತನ್ ಕುಮಾರ್ ಹಾಗೂ ವಿಜೇತ್ ಎಲ್ಲಾರ್ಗು ಹಾರ್ಡ್ಲಿ ಕಂಗ್ರಾಚುಲೇಷನ್ಸ್ ಈ ದಿನಕ್ಕೋಸ್ಕರ ತುಂಬಾ ವರ್ಷಗಳಿಂದ ಕಾದಿದ್ವಿ ಈ ಸಾಂಗ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಡೈರೆಕ್ಟ್ರು ಕೂಡ ತುಂಬಾ ತಲೆ ಕೆಡಿಸ್ಕೊಂಡಿದ್ರು ಚೆನ್ನಾಗಿ ಆಗಬೇಕು ಅಂತ ಒಂದು ಒಳ್ಳೆ ಡೇಟ್ ಫಿಕ್ಸ್ ಮಾಡಿದ್ರು ಬಟ್ ಅನ್ಫಾರ್ಚುನೇಟ್ಲಿ ಚೆನ್ನಾಗ್ತಾ ಇದೆ ಸೊ ಪಾರ್ಟಿ ಸಾಂಗ್ ಅಂತ ಅಂದಾಗ ಅಫ್ಕೋರ್ಸ್ ಎಲ್ಲರೂ ಓಕೆ ಚಂದನ್ ಶೆಟ್ಟಿ ಕ್ರೀಪ್ ಪಾರ್ಟಿ ಫ್ರೀಕು ಟಕೀಲಾ ಅಂತ ಹೇಳ್ತಾರೆ ಬಟ್ ಇವಾಗ ಹೊಸ್ದಾಗಿ ಒಂದು ಆ್ಯಡ್ ಆನ್ ಆಗ್ತಿದೆ ಅದೇ ಲಿಸ್ಟಿಗೆ ಇವಾಗ ಸ್ಟೂಡೆಂಟ್ಸ್ ಪಾರ್ಟಿ ಸಾಂಗ್ ವಿದ್ಯಾರ್ಥಿ ವಿದ್ಯಾರ್ಥಿನ ಸಿನಿಮಾದ ಈ ಒಂದು ಹಾಡು ನನ್ನ ಗೆಳೆಯ ಚೇತನ್ ಅವರು ಲಿರಿಕ್ಸ್ ಬರೆದಿದ್ದಾರೆ ಈ ಹಾಡಿಗೆ ಸಖತ್ತಾಗಿ ಆಗಿ ನನಗೆ ಗೊತ್ತಿಲ್ಲ ಅವ್ರಿಗೆ ಇಷ್ಟೊಂದು ಪಾರ್ಟಿ ಬಗ್ಗೆ ನಾಲೆಡ್ಜ್ ಎಲ್ಲಿಂದ ಬಂತು ಅಂತ ಅಂದ್ರೆ ಇಲ್ಲ ಅವರು ತುಂಬಾ ಜ್ಞಾನಿ ಇದಾರೆ ಅವರು ಇನ್ಸ್ಪಿರೇಷನ್ ಅಂತಿದ್ದಾರೆ ನಾನೇ ಅಂತ ಅವ್ರಿಗೆ ಇನ್ಸ್ಪಿರೇಷನ್ ಸೊ ಚೇತನ್ ಕುಮಾರ್ ತುಂಬಾ ಚೆನ್ನಾಗಿರು ಅಷ್ಟು ಯೋಚನೆ ಮಾಡಿ ಏನೇನು ವಿಷಯಕ್ಕೆ ಪಾರ್ಟಿ ಮಾಡ್ತಾರೆ ಅನ್ನೋದನ್ನೆಲ್ಲ ಹುಡುಕಿ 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 ಅಂತ ಬರ್ದಿದ್ದಾರೆ ಲಿರಿಕ್ಸ್ ನ ತುಂಬಾ ಚೆನ್ನಾಗಿದೆ ಅಂಡ್ ವಿಜೇತವರು ಸಖತ್ತಾಗಿ ಮ್ಯೂಸಿಕ್ ಮಾಡಿದ್ದಾರೆ ಅಂಡ್ ನನ್ನ ವಿಜೇತಿನ ಇದು ಎರಡನೇ ಕಾಂಬಿನೇಷನ್ ಆಫ್ಟರ್ ತ್ರೀ ಪೇಗ್ ಆದ್ಮೇಲೆ ಬಂದು ಬಂದಿರುವಂತ ಒಂದು ಹಾಡು ನಾನು ವಿಜು ಮತ್ತೆ ಚೇತನ್ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿ ಬೆಂಗಳೂರಿಗೆ ಆಗ ಆಗಷ್ಟೇ ಬಂದಿದ್ವಿ ನಾವು ಅವಾಗ ಒಂದೇ ರೂಮ್ ನಲ್ಲಿ ನಾವು ಮೂರು ಜನ ರೂಮೇಟ್ಸ್ ಆಗಿದ್ವಿ ಆ ದಿನ ಇವತ್ತು ನೆನೆಸ್ಕೊಳ್ತೀನಿ ಅವತ್ತು ಬೇರೆ ಥರ ಇತ್ತು ನಮ್ಮ ಸಿಚುವೇಶನ್ ಇವತ್ತು ಬೇರೆ ಥರ ಇದೆ ಎಲ್ಲ ಒಂದು ನೀವ್ತಿದ್ರೋಸ್ತಾರ ಸೊ ಹಾಗಾಗಿ ಇವತ್ತು ಈ ಹಾಡು ರಿಲೀಸ್ ಆಗಿದೆ ಟಿ ಟಿ ಸಿರೀಸ್ನಲ್ಲಿ ಟಿ ಸಿರೀಸ್ ಅವ್ರಿಗೂ ಕೂಡ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಹಾಡು ರೀಲ್ಸ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಈ ಬೀಟ್ಸ್ಗಳೆಲ್ಲ ದಯವಿಟ್ಟು ರೀಲ್ಸ್ ಮಾಡೋರೆಲ್ಲ ಈ ಹಾಡನ್ನ ಯೂಸ್ ಮಾಡಿಕೊಂಡು ರೀಲ್ಸ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಹಾಗೆ ಇನ್ನೊಂದು ವಿಚಾರ ಈ ಸಿನಿಮಾ ಬಗ್ಗೆನೇ ಒಂದು ಲಾಸ್ಟ್ ಏನೋ ಒಂದು ಇಶ್ಯೂ ಆದಾಗ ಒಬ್ರು ಮಾತಾಡಿದರು ಸಿನಿಮಾದಲ್ಲಿ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಆ ಥರ ನನ್ನ ಮೇಲೆ ಒಂದು ಆರೋಪಗಳನ್ನ ಮಾಡಿದ್ರು ಒಂದೆರಡು ಆರೋಪಗಳನ್ನ ಅದನ್ನು ಇವತ್ತು ಈ ಸ್ಟೇಜ್ ಮುಖಾಂತರನೇ ಅದನ್ನ ಕ್ಲಾರಿಫೈ ಮಾಡಿದ್ರೆ ಒಳ್ಳೇದು ಅಂತ ಅನಿಸ್ತದೆ ಬಿಕಾಸ್ ಈ ಸಿನಿಮಾದಲ್ಲಿ ನಾನು ಶೂಟಿಂಗ್ ಟೈಮಲ್ಲಿ ನಾನು ಆ ಥರ ಮಾಡಿದ್ದೆ ಅನ್ನೋ ಒಂದು ಆಲಿಗೇಷನ್ನ ಅವರು ಮಾಡಿದ್ರು ಸೊ ಹಾಗಾಗಿ ನಾನು ಅದನ್ನ ಇಲ್ಲೇ ಕ್ಲಾರಿಫೈ ಮಾಡ್ಬೇಕಂತ ಅನ್ಕೊಂಡಿದೀನಿ ಒಂದು ಫಸ್ಟ್ ನನ್ನ ಮೇಲೆ ಅವರು ಆರೋಪ ಮಾಡಿದ್ದು ಸಿನ್ಮಾಗೆ ನಾನು ಶೂಟಿಂಗ್ ಅಲ್ಲಿ ಹದಿನೈದು ದಿವಸ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಶೂಟಿಂಗ್ ಬಂದಿಲ್ಲ ಅನ್ನೋ ಒಂದು ಆರೋಪ ಮಾಡಿದ್ರು ಹಾಗೆ ಎರಡನೇದು ಯಾವುದೋ ಒಂದು ಪ್ರೆಸ್ ಮೀಟ್ ಅಂದರೆ ನಮ್ಮ ಸಿನಿಮಾ ಕುಂಬಳಕಾಯಿ ಆಗಿದ್ದು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಆ ಪ್ರೆಸ್ ಮೀಟಿಂಗ್ ನಾನು ಮನೆಯಲ್ಲಿ ಹಾಕೋ ಬಟ್ಟೆನ ಹಾಕೋ ಬಂದಿದ್ದಂತೆ ಸ್ಟೇಜ್ ಮೇಲೆ ಅವಾಗ ಡೈರೆಕ್ಟರ್ ಕರೆದು ನನ್ನ ಬೈದ್ರಂತೆ ಸೊ ಈ ರೀತಿ ಎರಡು ಆರೋಪ ಮಾಡಿದರೆ ಅದನ್ನ ಕ್ಲಾರಿಫೈ ಮಾಡಬೇಕು ಅದಕ್ಕೋಸ್ಕರ ನಮ್ಮ ಡೈರೆಕ್ಟರ್ನ ಸ್ಟೇಜ್ ಮೇಲೆ ಕರೀತಾ ಇದೀನಿ ಅವರು ಬಂದ್ಬಿಟ್ಟು ಇದಕ್ಕೆ ಕ್ಲಾರಿಫಿಕೇಶನ್ ಕೊಟ್ರೆ ನನಗೆ ಸಮಾಧಾನ ಆಗುತ್ತೆ ನೋಡ್ಬಾರ್ದು ದರ್ಶಕಿ ಯಾಕೆ ವ್ಯಕ್ತಿ ಆ ರೀತಿ ಹೇಳಿದ್ರು ನನಗಂತೂ ಗೊತ್ತಿಲ್ಲ ನೀವೇನಾದ್ರೂ ಹೇಳ್ಕೊಡ್ತೀರಾ ಪಬ್ಲಿಸಿಟಿಗೋಸ್ಕರ ಪಬ್ಲಿಸಿಟಿಗೋಸ್ಕರ ಹೇಳ್ಕೊಂಡಿದೆ ಅಂತ ತಿಳ್ಕೊಂಡ್ರಿ ಪಬ್ಲಿಸಿಟಿ ಆಗಲಿ ಆ ಥರ ಏನಾರ ಇದ್ರೆ ಆ ಥರ ಏನಿಲ್ಲ ಇಲ್ಲ ಆಕ್ಚುಲಿ ಪ್ರಾಮಿಸ್ಲಿ ಹೇಳ್ತೀನಿ ಆನೆಸ್ಟ್ಲಿ ಶೂಟಿಂಗ್ ಸ್ಪಾಟ್ಗೆ ನಾಟ್ ಓನ್ಲಿ ಡೇಟ್ ಅವರು ಆನ್ ಟೈಮ್ ಒಂದು ದಿನ ಹತ್ತು ನಿಮಿಷನೂ ಸಹ ಲೇಟಾಗಿ ಬಂದಿಲ್ಲ ಇದು ನನ್ನ ಕಡೆಯಿಂದ ಕ್ಲಾರಿಫಿಕೇಶನ್ ಓಕೆ ಯಾವತ್ತೂ ಬಂದಿಲ್ಲ ಅವರು ಮೂರ್ ಶೆಡ್ಯೂಲ್ ಅಲ್ಲಿ ಮಾಡಿದ್ವಿ ಸಾಂಗ್ ಆಗಿ ಮೈಸೂರ್ಗಿರ್ಬೋದು ಮತ್ತೆ ಕ್ಯಾರೆಕ್ಟ್ ಇನ್ನೊಂದು ಹೇಳಲೇ ಬೇಕು ನಿಮ್ಗೆ ಆಕ್ಚುಲಿ ಅವರು ಆಲ್ಮೋಸ್ಟ್ ಈ ಈ ಸಿನಿಮಾಗೆ ಮೂರು ಕ್ಯಾರೆಕ್ಟರ್ಷನ್ ಮಾಡಿದಾರೆ ಅವ್ರ ವೈಟ್ ಎಂಟರಿಂದ ಒಂಬತ್ತು ಕೆ ಜಿ ವೇರಿಯೇಷನ್ಸ್ ಅಷ್ಟು ಡೆಡಿಕೇಟಿವ್ ಆಗಿ ಮಾಡಿದ್ದಾರೆ ಹಂಗಾಗಿ ಟೈಮಿಗೆ ಬರಲ್ಲ ಅಂತ ಬಂದಿಲ್ಲ ಅಂತ ಹೇಳಿದಲ್ಲಿ ತಪ್ಪಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ ನೀವು ಕ್ಯಾರೆಕ್ಟರ್ ಮಾಡಿ ಡೈರೆಕ್ ಯಾವಾಗ್ಲೂ ಮಾತಾಡೋಲ್ಲ ಕಮ್ಮಿನೇ ಮಾತಾಡ್ತೀವಿ ಕಮ್ಮಿ ಮಾಡಿ ಬಂದಿಲ್ಲ ಮೋಸ್ಟ್ಲಿ ಅವ್ರು ನಿಮ್ಮನ್ನ ಸೂಪರ್ ಆಗಿ ನೋಡಕ್ ಇಷ್ಟಪಟ್ಟಿದ್ದಾರೆ ಕಲರ್ಫುಲ್ ಬಟ್ಟೆ ಹಾಕೊಂಡ್ ಬರ್ಲಿ ಅಂತ ಓಕೆ ನೆಕ್ಸ್ಟ್ ನೀವ್ ಇನ್ನು ಅಂದ್ರೆ ಪ್ರಶಾಂತ್ ಸಾರಿಗೆ ಏನಂದ್ರೆ ನಿಮ್ಮನ್ನ ಸಿಕ್ಕೋ ಬಡ ಬ್ಯೂಟಿಫುಲ್ ಆಗಿ ನೋಡಕ್ ಇಷ್ಟ ನೀವು ಹೇಳಿ ಇನ್ನು ಇನ್ನು ಒಳ್ಳೊಳ್ಳೆ ಬಟ್ಟೆ ಬರ್ತೀನಿ ಅಂತ ಪ್ರಾಣಿಸ್ ಮಾಡಿ

ಮತ್ತೊಮ್ಮೆ ಎಲ್ಲಾರ್ಗೂ ನಾನ್ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ ಹೌದು ಮಾರ್ಕೆಟ್ ಇವಾಗ ಬೇರೆ ತರ ಟರ್ನ್ ಆಗಿದೆ ಬಟ್ ಸ್ಟಿಲ್ ಸಿನಿಮಾ ಸಿನಿಮಾ ತಂಡ ಉಳಿಬೇಕು ಅಂತ ಹೇಳಿದ್ರೆ ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡ್ಲೇಬೇಕು ಈ ರೀತಿಯಾದಂಥ ಒಂದು ಅನುಭವ ಯಾವಾಗ ಆಗಿತ್ತು ಅಂತ ಹೇಳಿದ್ರೆ ಹಲವಾರು ವರ್ಷಗಳ ಹಿಂದೆ ಈ ನಾಟಕ ಕಂಪ್ನಿಗಳಿರ್ತ ನಾಟಕ ಕಂಪನಿಗಳಿತ್ತು ಯಾವಾಗ ಸಿನ್ಮಾ ತುಂಬ ಓವರ್ ಓವರ್ಟೇಕ್ ಮಾಡಿದ್ರು ಆವಾಗ ನಾಟಕ ಕಂಪನಿಗಳೆಲ್ಲ ಒಂದೊಂದೇ ಮುಚ್ತಾ ಬಂತು ಸೊ ಹಾಗಾಗಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ಸಿನಿಮಾ ರಂಗಕ್ಕೂ ಕೂಡ ಬಂದಿದೆ ಆದ್ರೆ ಅದನ್ನ ತಡೆಯುವಂಥ ಶಕ್ತಿ ಇರೋದು ಆಡಿಯನ್ಸ್ ಕೈಲಿ ಮಾತ್ರ ಕಲಾವಿದರನ್ನ ಉಳಿಸೋ ಒಂದು ಶಕ್ತಿ ಇರೋದು